ವಿಮಾದ ಒಂದು ತೊಂದರೆ ಆಗೈತೆ ಸಾಹೇಬ್. ಅದೇನು ವಿಮಾದ ಹಾಳಾದ್ರೆ ಕೆಟ್ರ ಅರ್ಜಿ ಕೊಟ್ರೆ ಅವರ ದುಡ್ಡು ಕೊಡಬೇಕು ಅನ್ನೋದು ಅವರ ಒಂದು ರೂಲ್ ಐತಿ. ಆ ಪ್ರಕಾರ ಇಡೀ ರಾಜ್ಯದಾಗ 90,000 ಅರ್ಜಿ ಬಂದ್ರೆ ಹಾವೇರಿಯರ 82,000 ಅರ್ಜಿ ಕೊಟ್ಟಿವಿ. 82,000 ಅರ್ಜಿ ಕೊಟ್ಟಿವಿ. 5,000 ಬರ್ತೈತಿ ಬಿಡು ಎಕರೆಕ್ಕೆ, 3,000 ಬರ್ತೈತಿ ಬಿಡು ಅಂತ ಕನಸು ಕಾಣಕತ್ತಿದ್ವಿ. 25% ಅಂದ್ರೂ ಅದೇನು ಲೆಕ್ಕ ಮಾಡ್ರ ಏನೋ ಒಂದು ಪೂಜೆ ಕಾಟ್ ಹೊಡೆದ್ಬಿಟ್ರ, ಬರೇ 200 300 ಕೊಟ್ರ. ಅದಕ್ಕೊಂದು ಗೈಡ್ಲೈನ್ಸು ಮಾಡ್ಯಾರ. ಏನಂತ ಮಾಡ್ಯಾರ, ನಾವು ಅಕ್ಟೋಬರ್ 22ರಿಂದ ಮಳೆ ಆತು, 30ರೊಳಗೆ ಅರ್ಜಿ ಕೊಟ್ವಿ. ನವೆಂಬರ್ 6ಕ್ಕೆ ಕೇಂದ್ರದಾಗ ಒಂದು ಆರ್ಡರ್ ಮಾಡ್ಯಾರ, ಇದನ್ನ ಲೆಕ್ಕ ಹಿಂಗೆ ಮಾಡು ಅಂತ. ಅಂದ್ರೆ ಪೂಜೆ ಕ್ಯಾನ್ಸಲ್ ಮಾಡಕ್ಕೆ ಹೆಂಗೆ ಬೇಕಲ್ಲ ಹಂಗೆ ಲೆಕ್ಕ ಮಾಡು ಅಂತ. ಆ ಆರ್ಡರ್ ಮಾಡಿ ಅದ್ರಾಗ ಹೇಳ್ತಾರೆ ಇವರು ಏನಂತ, ಈ ಆರ್ಡರ್ 2023ರಿಂದ ಎಫೆಕ್ಟೆಡ್ ಅಂತ. ಇವತ್ತು ಆರ್ಡರ್ ಮಾಡಿದಂದ್ರೆ ಇವತ್ತಿದ್ದ ಮುಂದೆ ಆಗ್ಬೇಕು, ಹಿಂದಕ್ಕೆ ಯಾಕೆ ಹೋದ್ರ ತಿಳಿಲಿಲ್ಲ. ನಾವು ಹಿಂದಕ್ಕೆ ಹೋಗೋದ್ರಿಂದ ನಮಗೆ ದೊಡ್ಡ ಅನ್ಯಾಯ ಆಕತಿ. ಭಾಳಷ್ಟು ನಮಗೆ ದುಡ್ಡು ಬರ್ಬೇಕಾಗಿತ್ತು. ನಮ್ಮ ಪ್ರಕಾರ ಒಂದು 89 ಕೋಟಿ ಬರ್ಬೇಕಾಗಿತ್ತು, ಬರೀ 9 ಕೋಟಿ ಕೊಟ್ಟರು. ಯಾರು ಕಂಪ್ನಿಯವರು, ಏನು ಸರ್ಕಾರ ಕೊಡೋದಲ್ಲ, ಸರ್ಕಾರ ರೈತರದ್ದು ಹಣದಾಗ ಅವರು ಲಗ ಹೊಡಿತಾರ. ಮತ್ತು ಅವ್ರು ಅಂಥದ್ದು ಲಗ ಹೊಡೆದ್ರಾಗ ಅವ್ರು 90 ಕೋಟಿ ಅಂತ ನುಂಗಾಕ ಅನುಕೂಲ ಮಾಡಿ ಕೊಟ್ಟಂಗೆ ಆಗೈತಿ. ಈಗ ಈ ಕೇಂದ್ರ ಸರ್ಕಾರದಾಗ ಆ ಗೈಡ್ಲೈನ್ಸ್ ಏನು ಅವತ್ತು ಮಾಡಿದ್ರಲ್ಲ, ಅದಕ್ಕೆ ಸಂಬಂಧ ಇಲ್ಲಂಗೆ. ಏಕೆಂದ್ರೆ ನಾವು 24ರ ತುಂಬೇವಿ, ಅದ್ರ ಪ್ರಕಾರ ನಮಗೆ ಕೊಟ್ಬಿಟ್ರೆ ಸಾಕು. ಅವರು ಅವತ್ತು ಆರ್ಡರ್ ಮಾಡಿದ್ದನ್ನು ಕನ್ಸಿಡರ್ ಮಾಡ್ಯಾರಲ್ಲ, ಅದು ದೊಡ್ಡ ಅನ್ಯಾಯ ಆಗೈತೆ ನಮಗೆ. ಆ ಆರ್ಡರ್ ಕ್ಯಾನ್ಸಲ್ ಆಗ್ಬೇಕು. ನಮ್ಮ ರೈತರಿಗೆ ಇನ್ನೂ ಹೆಚ್ಚು ರೊಕ್ಕ ಬರ್ತೈತೆ ಅದು ಹಂಗೆ ಕೊಟ್ರೆ. ಅದಕ್ಕೆ ಕೊಡೋ ವ್ಯವಸ್ಥೆನ ನೀವು ಕೇಂದ್ರ ಸರ್ಕಾರದಿದ್ದನ ಆಗ್ಬೇಕು ಅನ್ನೋ ವಿಚಾರಕ್ಕೆ ತಾವು ಬಂದದ್ದು ನಮಗೆ ಭಾಳ ಭಾಳ ಅಂದ್ರೆ ಭಾಳ ಚಲೋ ಆಗೈತಿ. ಅದನ್ನು JD ಅವರಿಗೆ ಎರಡೂ ಸರ್ಕ್ಯುಲರ್ ನನ್ನ ಕಡೆ ಅದಾವು. JD ಅವ್ರು ನೀವು ತರ್ಬೇಕದನ್ನ, ನಾನು ಆ ಥರದಾದ್ರೆ ನೀವು ಹಿಡ್ಕೊಂಬರ್ಬೇಕು, ಅದನ್ನು ಸಾಹೇಬ್ರಿಗೆ ಕೊಡ್ಬೇಕು ಅದನ್ನು. ಈಗ ಆ ಆರ್ಡ್ರನ್ನ ದಯಮಾಡಿ ಕ್ಯಾನ್ಸಲ್ ಮಾಡಿರಿ. ನಮಗೆ ಯಾವುದೇ ಕಾರಣಕ್ಕೂ ನಮ್ಮ ರೈತರ ಆ ವಿಮಾ ಆ ಹಣ ಅಂತ ಇಲ್ದನ ನಾವು ಸುಮ್ಮ ಕುಂದ್ರಂಗಿಲ್ಲ ಸಾಹೇಬ್ರು. ನೀವು ಆಗಲೆಲ್ಲ ವಾರಕ್ಕೊಮ್ಮೆ ಅಂತೂ ನಿಮ್ಮ ಕಚೇರಿ ಸಿಗ್ತಾನೆ ಅಂತ ನೀವೇ ಹೇಳಿರಿ, ವಾರಕ್ಕೊಮ್ಮೆ ನಿಮ್ಮ ಕಚೇರಿ ಮುಂದೆ ಬಂದು ಕುಂದ್ರ ನಾವು. ಈ ವಾರ ಬಿಡ್ಲಿಕ್ರೆ ಮುಂದಿನ ವಾರಕ್ಕೆ ಕುಂದ್ರದ ನಾವು. ಯಾಕಂದ್ರೆ ನಾವು ರೊಕ್ಕ ಕೊಡ್ಸೋ ಮಟನ ಹೆಂಗಿದ್ರು ಬರ್ತಾರ, ಅಲ್ಲೇ ಅವ್ರು ಟೆಂಟ್ ಹೊಡೆದು ಬಿಡೋಣ. ಯಾಕಂದ್ರೆ ನಾವು ಡೆಲ್ಲಿ ಅಂತೂ ನೋಡಿಲ್ಲ, ಹೋಗಕ್ಕಾಗಲ್ಲ. ಮತ್ತು ಡೆಲ್ಲಿ ಪ್ರತಿನಿಧಿ ನಮ್ಮರ ಅದಾರ, ನಾವು ಇವ್ರನ್ನ ಬೆನ್ನ ಹತ್ಬೇಕಲ್ಲ. ಬಾ ತಗೋಣ ದೂರ ಉಳಿತು. 5,000 ಒಂದು 2,000 ರಾಜ್ಯ ಸರ್ಕಾರದವ್ರು ಸೇರಿಸಿ 7,000 ಕೊಟ್ಟು ನಮಗೆ ಖರೀದಿ ಮಾಡ್ರಿ ಅಂತ ಅದೊಂದು ಬೇಡಿಕೆ ಇಟ್ಟವಿ. ಈಗಾಗಲೇ ಇಟ್ಟು 20 ದಿವಸ ಆಯ್ತು. ಇಲ್ಲೆಲ್ಲ ಇವರು ಜಿಲ್ಲಾಡಳಿತ ಮಾಡಿ ತಮಗೆ ಲೆಟರ್ ಕೊಟ್ಟರ, ಅದನ್ನು ಎಲ್ಲ ಕೊಡ್ತೇವೆ ತಮಗೆ. ನನ್ನ ವಿನಂತಿ, ನೀವು ದಯಮಾಡಿ ಇನ್ನು ಟೈಮ್ ಲಿಮಿಟ್ ನೀವೇ ಹೇಳ್ಬಿಡ್ರಿ, ಎಷ್ಟು ಸಾಧ್ಯಕತೆ ಅಷ್ಟು ಲಘು ಶುಂಠಿ ಖರೀದಿ ಮಾಡಕ್ಕೆ ಹಚ್ಚಿದ್ರೆ ನಮ್ಮ ರೈತರು ಬದುಕ್ತಾರ ಅನ್ನೋದು ಒಂದು ವಿಷಯ. ಇದಲ್ದೇ ನಡುವೆ ನಿಮ್ಮನ್ನು ಭೇಟಿಯಾಗಿ ನಮ್ಮ ರೈತರಿಗೆ ಬ್ಯಾಂಕಿನಿಂದ ಭಾಳಷ್ಟು ಮೋಸ ಆಕತೈತಿ. ಅದು ಸಿಬಿಲ್ ಸ್ಕೋರ್ ಅಂತ ನೋಡಿ ನೋಡಿ ನಮ್ಮನ್ನು ಸಾಲ ಸಿಗದಂಗೆ ಮಾಡ್ಯಾರ.
ಕೇಂದ್ರ ಸರ್ಕಾರ ಅದು RBI guidelines ಬರೋದ್ರಿಂದ ತಾವು ಅಲ್ಲಿ ಅದನ್ನು ಎತ್ತಿ ಯಾವುದೇ ಕಾರಣಕ್ಕೂ ಕೃಷಿ ಸಾಲಕ್ಕೆ ಸಿಬಿಲ್ ನೋಡ್ದಂಗೆ ಮಾಡ್ರಿ ಅನ್ನೋದು ನಮ್ಮ ಉದ್ದೇಶ. ಸಿಬಿಲ್ ನೋಡ್ದಂಗೆ ಸಾಲ ಆದ್ರೆ ಸರಿ ಆಕತಿ. ಮತ್ತು ಇನ್ನೊಂದು, ಎಲ್ಲ ಕಂಪ್ನಿಗಳಿಗೆ ಮತ್ತೊಂದು ಇಂಡಸ್ಟ್ರಿಗೆ ಕೋಟಿಗಟ್ಟಲೆ ಸಾಲ ಕೊಟ್ಟಿರ್ತಾರೆ. ಅವ್ರ ಮಷಿನರಿ ಐದು ಜಾಗ ಎಲ್ಲ ಮಾರಿದ್ರು ಅರ್ಧ ರೊಕ್ಕನೂ ಜಮಾ ಆಗಲ್ಲ. ಅಂಥದಕ್ಕೆ ಜಾಮೀನು ಇಲ್ಲಂಗೆ ಸಾಲ ಕೊಡ್ತಾರೆ. ನನ್ನ ಕೃಷಿ ಸಾಲಕ್ಕೆ ಜಾಮೀನು ಕಂಪಲ್ಸರಿ ಅಂತ.
ಅದಕ್ಕೆ ಜಾಮೀನು ಇರ್ತದೆ ಬಿಡು, ಅದು ಈಗ ನಿಮ್ಗೆ ಏನು ಬೇಕು?
ನನಗೆ ಬೇಕಾಗಿರೋದು ಕೃಷಿ ಸಾಲಕ್ಕೆ. ಕೃಷಿ ಸಾಲಕ್ಕೆ ನಂದು ಕೋಟಿ ಗಂಟ್ಲೆ ಆಸ್ತಿ ಬಾಳ್ತೈತಿ. ಅವ್ರು ಕೊಡೋದು ಬೆಳೆ ಸಾಲ, ಅದು ಲಕ್ಷ ಗಂಟ್ಲೆ, ಕೋಟಿ ಗಂಟ್ಲೆ ಅಲ್ಲ. ಸೊ ಇಂಥ ಹೊತ್ನಾಗ ಯಾವುದೇ ಕಾರಣಕ್ಕೂ ಜಾಮೀನು ರಹಿತ ಸಾಲ ಕೊಡ್ಲಿ. ಬರೇ ಜಾಮೀನ್ದ ತಗಂತಾರ ಅಂದ್ರೆ ಒಬ್ರು ಬಿಟ್ಟು ನಾಲ್ಕು ಮಂದಿ ಮಾಡಿಸ್ತೀವಿ. ನಮ್ಮ ಜಮೀನು ತಗೋಬಾರ್ದು ಅವ್ರು. ನಮ್ಮ ಜಮೀನು ತಗಂತಾರ ಅಂದ್ರೆ ಜಾಮೀನು ತಗೋಬಾರ್ದು. ಎರಡರಾಗ ಒಂದಾದ್ರೂ ನಾವು ಬದುಕ್ತೇವಿ. ಇದರಿಂದ ನಾವು ರೈತರು ಒಬ್ರೊಬ್ರು ಹೊಡೆದಾಡಕತ್ತೀವಿ. ಬಾರ್ಲೆ ಮಗನ, ನಿಂಗೆ ಜಾಮೀನು ಅದನಿ ಸರಿ ಕಟ್ಟ ಬಾ ಅಂತ ಹೊಡೆದಾಡಕತ್ತೀವಿ. ಅದಕ್ಕೆ ಜಾಮೀನು ರಹಿತ ಮತ್ತು ಕೃಷಿ ಸಾಲವನ್ನ ಸಿಬಿಲ್ನಿಂದ ಹೊರಗಿಡೋದು. ಮತ್ತೆ ಯಾವ್ದವ್ರಿ ಸರ್? ಅದ ನೆನಪಾರ್ಬಿಟ್ಟೆ. ಬೇಡ್ತಿ ವರದಾ ನದಿದು ಮೊನ್ನೆ ಅಲ್ಲಿ ಅಧಿವೇಶನದ ನಮ್ಮ MLAಗಳು ಉಸಿರು ಮಾತಾಡ್ರ. ನಾವು ಅವ್ರಿಗೆ ಒತ್ತಾಯ ಮಾಡಕತ್ತೀವಿ, ನಗಬಾಡ್ರಿ. ಯಾಕಂದ್ರೆ ಪರಿಸ್ಥಿತಿ ಹಂಗೈತೆ ಅವ್ರದ್ದು, ಏನು ಮಾಡೋಕ್ಕಾಗಲ್ಲ. ಈಗ ನಮ್ಮ ವಿಚಾರ ಇಷ್ಟ, ರಾಜ್ಯ ಸರ್ಕಾರದವ್ರಿಗೆ ಒತ್ತಾಯ ಮಾಡಕತ್ತೀವಿ. ನೀವು ನಾಳೇನು 7ನೇ ತಾರೀಕಿಗೆ ಬಜೆಟ್ ಐತಲ್ಲ, ಅದ್ರಾಗ ಅನುಮೋದನೆ ಕೊಟ್ಟು ಕೇಂದ್ರ ಸರ್ಕಾರಕ್ಕೆ ಕಳಿಸ್ರಿ. ಮುಂದೆ ನಮ್ಮ MP ಅವ್ರು ನಡೆಯೋದು ನಮ್ಮ ಜವಾಬ್ದಾರಿ. ಆದ್ರೆ ನೀವು ಇಲ್ಲಿಲ್ಲ ಅಂದ್ರೆ ಅವ್ರೇನು ಹೇಳ್ತಾರ ಅಂದ್ರೆ ಅಲ್ಲಿ ಮಾಡೋದಂತ ಅಂತಾರ. ಅವ್ರು ನಿಮ್ಮ ಮೇಲೆ ನೀವು ಅವ್ರ ಮೇಲೆ ಹಾಕಿ ಟೈಮ್ ಕಳೆಯೋದು ಬೇಡ. ನೀವು ರಾಜ್ಯದವ್ರು ಕೊಟ್ಟಾಗ ನಾವು ನಾಳೆ ಬಜೆಟ್ನೊಳಗೆ ಮಾಡಿಸೇ ತೀರ್ತೇವೆ. ಮಾಡಲಿಲ್ಲ ಅಂದ್ರೆ ನಾವಂತೂ ಯಾವ ಊರಾಗು ಯಾವ ಜನಪ್ರತಿನಿಧಿನ ಒಳಗೆ ಕರ್ಕೊಳಂಗಿಲ್ಲ ಅಂತ ಡಿಸೈಡ್ ಮಾಡೇವಿ. ಹೌದಲ್ಪ? ನಾವು ಆಟ ಮಾಡ್ರ ಅದಕ್ಕೆ ಅವ್ರ ಕೊಟ್ಟಾಗ ಅದನ್ನು ಮಾಡಿಸ್ತೇವೆ, ಮುಂದೆ ನಿಮ್ಮನ್ನು ಬೆನ್ನತ್ತೇವೆ. ನೀವು ದಯಮಾಡಿ ಅದನ್ನು ಮಾಡಿ. ಆಮೇಲೆ ನೀವು ಹಿಂದಿದ್ದಾಗ ಮೇಡ್ಲೇರಿ ಕಿರಿಗೆ ಅನುಮೋದನೆ ಸಿಕ್ಕಿ ಮಾಡಿ ಕೆಲಸ ಆಗಿ ಅರ್ಧಟಕ್ಕೆ ನಿಂತದ್ದು. ಅದೇನ ಸರ್ಕಾರ ಬರತ್ಲೆ ಹೊಳ್ಳಿ ಎಲ್ಲ ಕ್ಯಾನ್ಸಲ್ ಮಾಡಿ ರೊಕ್ಕ ವಾಪಸ್ ತಕೊಂಬಿಟ್ರೆ ಅವ್ರು ರೊಕ್ಕನ ಕೊಡುವಲ್ರು. ಈಗ ಅದು ನೀವು ಮಾಡಿ ಮಾಡ್ದಂಗೆ ಆಗೈತಿ, ಅರ್ಧಂಬರ್ಧ ಆಗಿ ಹಾಳಾಗೈತಿ. ಅದೊಂದು ತುಂಗಾ ಮೇಲ್ದಂಡೆ ಯೋಜನೆ ಬೇರೆ ಮನವಿನ ಬರ್ಕೊಂಬಂದು ಕೊಟ್ಟವಿ. ಅದು ರಾಜ್ಯ ಸರ್ಕಾರದ ಹಂತಾಗ ಐತಿ. ಹಂಗಂತ ಹೇಳಿ ನೀವೇನು ಸಂಬಂಧ ಇಲ್ಲ ಅನ್ನಂಗಿಲ್ಲ. ದಯಮಾಡಿ ನೀವು ಪ್ರೆಸರ್ ಹಾಕ್ರಿ. ನೀವು ಇಡೀ ರಾಜ್ಯ ಆಳದಾರ, ನಮ್ಮ ಜಿಲ್ಲೆ ಸಿಕ್ಕಿರಿ ನಮಗೆ. ಅದು ಭಾಳ ಅವಶ್ಯ ಐತಿ. ಯಾಕಂದ್ರೆ ಒಂದು ಜಿಲ್ಲೆ ನೋಡೋದೇನು ದೊಡ್ಡದಲ್ಲ. ನೀವು ದಯಮಾಡಿ ನಮಗೆ ಅವೆಲ್ಲ ಕೆಲಸವನ್ನು ಮಾಡ್ರಿ. ವಿಮಾದ ಮಾತ್ರ ಆ ಆರ್ಡರ್ ಕ್ಯಾನ್ಸಲ್ ಮಾಡಿ ಬೇರೆ ಆರ್ಡರ್ ಮಾಡ್ಸಬೇಕು ಸಾಹೇಬ್ರು. ಶುಂಠಿದೊಂದು ಚಾಲೂ ಮಾಡ್ಬೇಕು. ಅವರೇ ಹೇಳ್ಬಿಡ್ತಾರೆ.
ರೈತ ಬಂಧುಗಳೇ, ನಮ್ಮ ಹಾವೇರಿ ಜಿಲ್ಲಾ ರೈತ ಸಂಘದ ಒಕ್ಕೂಟದ ಅಧ್ಯಕ್ಷ ರಾಜಣ್ಣವರೇ, ಏನಪ್ಪ ನೀನು ಏನದೆಯಾ?
ಸುಮ್ ರೈತರ, ಸುಮ್ ರೈತ, ಏನಿಲ್ಲ, ರೈತರು, ಒಬ್ಬ ರೈತರು.
ಪ್ರಧಾನ ಕಾರ್ಯದರ್ಶಿ.
ಬರೀ ಹಂಗೆ ರೈತದ್ರ ತೊಂದರೆ ಇಲ್ಲ, ನೀವು ಇಂಜಿನಿಯರ್ ಕಮ್ ರೈತ, ಹಿಂಗಾಗಿ ಸಮಸ್ಯೆ ಆಗುತ್ತೆ. ಆತ್ಮೀಯ ಬಂಧುಗಳೇ, ನೇರವಾಗಿ ವಿಷಯಕ್ಕೆ ಬರ್ತೇನೆ. ಕೇಳುವಲ್ದ ಈಗ? ಹಾಂ, ರೇಡಿಯೋ ಹಚ್ಚಿದಾಗ ಒಮ್ಮೆ ಸಣ್ಣ ಇರ್ತದೆ, ಆಮೇಲೆ ದೊಡ್ಡದಾಕತ್ತೆ. ಬಂಧುಗಳೇ, ಹಲವಾರು ವಿಚಾರಗಳನ್ನು, ರೈತರ ಪರವಾಗಿರುವಂಥ ಬೇಡಿಕೆಗಳನ್ನು ಬಹಳ ಮನಮುಟ್ಟುವ ರೀತಿಯಲ್ಲಿ ಮಾರ್ಮಿಕವಾಗಿ ತಾವೆಲ್ಲ ಇಲ್ಲಿ ಹೇಳಿದ್ದೀರಿ. ನನಗನ್ನಿಸ್ತಾ ಇದೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವುದಾದ್ರೂ ಜಿಲ್ಲೆಯಲ್ಲಿ ಪ್ರಸ್ತುತ ರೈತರ ಸಮಸ್ಯೆಗಳನ್ನು, ಜ್ವಲಂತ ಸಮಸ್ಯೆಗಳನ್ನು ತೆಗೆದುಕೊಂಡು ನಿರಂತರವಾಗಿ ಹೋರಾಟ ಮಾಡ್ತಿರುವಂಥದ್ದು ಹಾವೇರಿ ಜಿಲ್ಲೆಯಲ್ಲಿ. ಇದೊಂದು ಅಭಿನಂದನಾರ್ಹ. ಈಗ ಅವರು ಭಾಳಷ್ಟು ಮಾತುಗಳು ಹೇಳಿದರೆ, ಒಂದೇ ಮಾತಲ್ಲಿ ಹೇಳಬೇಕಾದ್ರೆ ಆಡಳಿತ ಅನ್ನುವಂಥ ಒಂದು ವ್ಯವಸ್ಥೆಗೆ ಅಂಕುಶ ಅನ್ನೋದು ಬೇಕಾಗುತ್ತೆ. ನಾವು ಜನಪ್ರತಿನಿಧಿಗಳಿರ್ಬೋದು, ಜನಪ್ರತಿನಿಧಿಗಳಿರೋದ್ರಿಂದ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡುವಂಥ ಅಥವಾ ಆದೇಶ ಕೊಡುವಂಥ, ಆಡಳಿತ ಪಕ್ಷದಲ್ಲಿ ಆದೇಶ ಕೊಡೋದು, ಇಲ್ಲದೆ ಚರ್ಚೆ ಮಾಡ್ಬೋದು, ಬೇಡಿಕೆ ಇಡ್ಬೋದು ಜನಪ್ರತಿನಿಧಿಗಳಾಗಿ. ಆದರೆ ಅದರ ಹಿಂದಿರುವಂಥ ಒಂದು ಶಕ್ತಿ ತಾವುಗಳು ಅನ್ನೋದನ್ನು ಯಾವತ್ತೂ ನಾನು ಮರ್ತಿಲ್ಲ, ಮರೆಯೋದಿಲ್ಲ. ಅದನ್ನ ಮುಖ್ಯಮಂತ್ರಿ ಆದರೂ ಅಷ್ಟೇ, MP ಆದರೂ ಅಷ್ಟೇ, ಏನಿಲ್ಲಿದ್ರೂ ಅಷ್ಟೇ, ನಿಮ್ಮ ಪರವಾಗಿ ಧ್ವನಿ ಎತ್ತುವಂಥ ಕರ್ತವ್ಯವನ್ನು ನಾನು ಮಾಡ್ತೀನಿ. ಈಗ ಮೊದಲನೇ ವಿಚಾರ, ತಾವು insurance ಬಗ್ಗೆ ಹೇಳಿದಿರಿ. ಏನು ಕ್ರಾಪ್ ಲಾಸ್ ಆಗುತ್ತೆ, ಅದರ ಪ್ರಾಥಮಿಕ ಹಂತದಲ್ಲೇ ನಾವು ಅಸೆಸ್ ಮಾಡಿ ಅರ್ಜಿ ತಗೊಂಡು ವಿತರಣೆ ಮಾಡಬೇಕನ್ನುವಂಥದ್ದು ಒಂದು ಹೊಸ ಯೋಜನೆ ಬಂದಿದೆ. ಮೊದಲೆಲ್ಲ ಕ್ರಾಪ್ ಲಾಸ್ ಆಗಿ ಇಡೀ ವರ್ಷ ಅದಾದ ಮೇಲೆ ಅದಕ್ಕೆ ಹಣೆವಾರಿ ಮಾಡಿ ಎಲ್ಲ ಮಾಡಿ ಆಮೇಲೆ ಸಿಗ್ತಿತ್ತು. ಆದರೆ ಅಲ್ಲಿವರೆಗೂ ಕಾಯೋದು ಬೇಡ ಅಂತ ಹೇಳಿ ಒಂದು ಯೋಜನೆಯನ್ನು ಮಾಡಿದ್ದಾರೆ. ಅದರಲ್ಲಿ 25% ಮಾತ್ರ ಇಮ್ಮಿಡಿಯೇಟ್ಲಿ ಕೊಡಬೇಕನ್ನುವಂಥದ್ದನ್ನು ನವೆಂಬರ್ ತಿಂಗಳಲ್ಲಿ ಏನು ಆದೇಶ ಮಾಡಿದ್ದಾರೆ. ಅದು ಹಿಂದಿನ ವರ್ಷದಿಂದ ಸಮೇತವಾಗಿ ಅಂತ ಇವತ್ತು ನನ್ನ ಗಮನಕ್ಕೆ ಬಂದಿದೆ. ಅದನ್ನು ಕೂಡಲೇ ನಾನು ನಮ್ಮ ಕೇಂದ್ರದ ಸಚಿವ ಸಮೇತವಾಗಿ ಅಲ್ಲಿ ಆಫೀಸರ್ಸ್ಗೆಲ್ಲ ಮಾತಾಡ್ತೇನೆ. ಇದನ್ನು ಬದಲಾವಣೆ ಮಾಡೋದಕ್ಕೆ ಏನೆಲ್ಲ ಕ್ರಮಗಳನ್ನು ತೆಗೆದುಕೋಬೇಕು ಅವ್ರಿಗೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಒತ್ತಾಯವನ್ನು ಮಾಡ್ತೇನೆ. ಆದರೆ ಇದು ಅಧಿಕೃತವಾಗಿ ಆಗಬೇಕಾದ್ರೆ ರಾಜ್ಯ ಸರ್ಕಾರದಿಂದ ಒಂದು ಸ್ಟೇಟ್ ಹೈ ಲೆವೆಲ್ ಕಮಿಟಿ ಇದೆ ಇದರ ಬಗ್ಗೆ, insurance ಬಗ್ಗೆ. ಆ SHLCಯಲ್ಲಿ ಅದು ಅನುಮೋದನೆ ಆಗಿ ಬಂದಾಗ ಅಧಿಕೃತವಾಗಿ ಆಗ್ತದೆ. ಅದಕ್ಕಾಗಿ ಇವತ್ತೇ ನಾನು ಕೂಡಲೇ ನಮ್ಮ ಕೃಷಿ ಸಚಿವರಿಗೆ, ರಾಜ್ಯ ಕೃಷಿ ಸಚಿವರಿಗೆ ಮತ್ತು ಅಗ್ರಿಕಲ್ಚರ್ ಕಮಿಷನರ್ ಸೆಕ್ರೆಟರಿಗೆ ಮಾತನಾಡಿ ಇದರ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟು SSLCಯಲ್ಲಿ ಕೂಡಲೇ ಅದನ್ನು ಕೇಂದ್ರ ಸರ್ಕಾರಕ್ಕೆ ತೆಗೆದುಕೊಂಡು ಹೋಗಿ ಬೆನ್ನತ್ತಿ ಆ ಒಂದು ಬದಲಾವಣೆ ಏನು ಮಾಡಬೇಕು ಆಜ್ಞೆಯಲ್ಲಿ ಮಾಡಿ. ಯಾಕಂದರೆ 90ರಷ್ಟು ಅರ್ಜಿ ನಮ್ಮ ಜಿಲ್ಲೆಯಿಂದ ಬಂದವು. ಭಾಳ ಸಣ್ಣರಾಗಿರೀಗ ಎಲ್ಲ ಏನೇನು ಕೇಂದ್ರ ರಾಜ್ಯ ಸರ್ಕಾರ ಯೋಜನೆಗಳು ಹೆಂಗೆ ಪಡ್ಕೋಬೇಕನ್ನುವಂಥ ಸಂಪೂರ್ಣವಾದಂಥ ಮಾಹಿತಿ ತಮಗೆಲ್ಲ ಇದೆ. ನಿಮ್ಮ ಒಳ್ಳೆಯ ಕೆಲಸ ಅದು. ಅದನ್ನು ಲಾಭವನ್ನು ಮುಟ್ಟೋ ರೀತಿಯಲ್ಲಿ ನಾನು ಖಂಡಿತವಾಗೂ ಕ್ರಮಗಳನ್ನು ತೆಗೆದುಕೊಳ್ತೀವಿ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಎರಡನೇದಾಗಿ ಶುಂಠಿ ಬಗ್ಗೆ ಹೇಳಿದಿರಿ. ಶುಂಠಿ ಬಗ್ಗೆ ಏನು ಪರಿಸ್ಥಿತಿ ಇದೆ ನಾನು ಇನ್ನೊಂದು ಸ್ವಲ್ಪ ಅಭ್ಯಾಸ ಮಾಡಬೇಕು ಇದ್ರ ಬಗ್ಗೆ. ಒಟ್ಟು ಕ್ಷೇತ್ರ ಎಷ್ಟಿದೆ ನಮ್ಮ ರಾಜ್ಯದ, ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಎಷ್ಟು ಜನ ಮಾಡಿದ್ದಾರೆ, ಯಾಕೆ ಬಿದ್ದಿದೆ?
7,000 ಎಕರೆ ಐತ್ರಿ.
7,000 ಎಕರೆ
ನಮ್ಮ ಜಿಲ್ಲೆ ಒಳಗೆ 7,000 ಎಕರೆ.
ಇಡೀ ರಾಜ್ಯಕ್ಕೆ ಕೊಡಬೇಕಾಗತ್ತೆ, ಒಂದೇ ಜಿಲ್ಲೆ ಕೊಡೋಕ್ಕಾಗಲ್ಲ. ಸೊ ಇದನ್ನು ಕೂಡ ನಮ್ಮ ರಾಜ್ಯ ಸರ್ಕಾರದಿಂದ ಅನುಮೋದನೆ ಪಡೆದು 2015-16ರಲ್ಲಿ ಶುಂಠಿಗೆ ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟಿತ್ತು ಅನ್ನುವಂಥ ಮಾತು ನನಗೆ ಮಾಹಿತಿ ಇದೆ. ಅದೇ ಪ್ರಕಾರ ಇದನ್ನು ಮಾಡಿಸೋದಕ್ಕೆ ಎಲ್ಲ ಒತ್ತಡವನ್ನು ನಾನು ಕೇಂದ್ರ ಸರ್ಕಾರದ ಮೇಲೆ ಖಂಡಿತವಾಗೂ ಹಾಕ್ತೀನಿ.
ಸರ್, ಅದರ ಸಂಬಂಧಪಟ್ಟ ದಾಖಲೆಗಳು ಅಷ್ಟು ಕಲೆಕ್ಟ್ ಮಾಡಿದ್ದೀವಿ.
ತಡಿಯಪ್ಪ, ಕೊಡು ಕೊಡು.
ಈಗಾಗಲೇ ನಿಮ್ಮ ಟೇಬಲ್ಗೆ ಇದನ್ನು ಕಳಿಸಿದ್ವಿ. ಮಿಜೋರಾಂ ಸರ್ಕಾರ 5,000 MIS ಯೋಜನೆ ಅಡಿ 5,000ದಂಗೆ ಖರೀದಿ ಮಾಡಕತ್ತೈತಿ.
ಆಯಿತು, ಅಲ್ಲ ಅಲ್ಲಿ ಅವ್ರಿಗೆ ಅನುಮತಿ ಕೊಟ್ಟಿರಬೇಕು, ಅದೇ ರೀತಿ ಅನುಮತಿ ನಾವು ಪಡ್ಕೋಬೇಕಿಲ್ಲಿ ನಾವು ಮಾಡೋಣ.
ಹ್ಞೂ ರೀ, ಅದ ನೀವು. ಹಾಂ.
ಆಮೇಲೆ ಮತ್ತೆ ಅದು ಹೇಳಿದಪ್ಪ,
ಬೇಡ್ತಿ ವರದಾ ನದಿ ಇಲ್ಲಿದ್ದ.
ಬೇಡ್ತಿ ವರದಾ ನದಿದು ಹೇಳಬೇಕು ಬೇಡ ಗೊತ್ತಿಲ್ಲ ನಂಗೆ. ಅಲ್ಲ, ಕೆಲವು ವಿಚಾರಗಳು ಬೇಡ್ತಿ ವರದಾ ಕೇಂದ್ರ ಸರ್ಕಾರದ ವಾಟರ್ ರಿಸೋರ್ಸಸ್ ಡೈರೆಕ್ಟರೇಟ್ ಆರ್ಗನೈಸೇಷನ್ ಅಂತಿದೆ, WRDO. ಅದರಲ್ಲಿ ಈಗಾಗಲೇ ಅನುಮೋದನೆ ಆಗಿರುವಂಥ ಯೋಜನೆ, ನದಿ ಜೋಡಣೆಯ ಯೋಜನೆಗಳ ಅನುಮೋದನೆ ಆಯಿತು ವಾಜಪೇಯಿ ಅವರ ಕಾಲದಲ್ಲಿ. ಅದರಲ್ಲಿ ಕರ್ನಾಟಕದಲ್ಲಿ ಏಕಮೇವ ಎರಡು ನದಿಗಳ ಜೋಡಣೆಯಲ್ಲಿ ಬೇಡ್ತಿ ವರದಾ ಕೂಡ ಒಂದು. ನಾನು ನೀರಾವರಿ ಸಚಿವನಿದ್ದಾಗ ಅದಕ್ಕೆ ಚಾಲನೆಯನ್ನು ಕೊಟ್ವಿ. ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ಗೆ ಹಿಯರಿಂಗ್ ಮಾಡಬೇಕಾಗಿತ್ತು. ಅಲ್ಲಿ ಜನ ಅದನ್ನು ತೀವ್ರವಾಗಿ ವಿರೋಧ ಮಾಡಿ DC ಕಾರ್ಗೆ ಬೆಂಕಿ ಹಚ್ಚಿದ್ರು. ಹೀಗಾಗಿ ಅವತ್ತು ಅದು ಮಾಡಲಿಕ್ಕೆ ಭಾಳಷ್ಟು ತೊಂದರೆ ಆಗಿತ್ತು. ಆದರೆ ಅದಾದ ಮೇಲೆ ಆ ಯೋಜನೆಯಲ್ಲಿ ಮಾರ್ಪಾಡು ಮಾಡಿ ಅಲ್ಲಿ ಜನರಿಗೆ ಏನೂ ತೊಂದರೆ ಆಗದಂತೆ, ಅವ್ರಿಗೂ ಕೂಡ ತೊಂದರೆ ಆಗಬಾರ್ದು, ಮತ್ತು ನಮಗೂ ಕೂಡ ವರದಾ ನದಿಗೆ ನೀರು ಬರಬೇಕು. ವರದಾ ನದಿಗೆ ನೀರು ಬಂದರೆ ಅದು ತುಂಗಭದ್ರಕ್ಕೆ ಹೋಗುತ್ತೆ, ಸುಮಾರು 5-6 ಜಿಲ್ಲೆಗೆ ಅನುಕೂಲ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಇದು ಮಹತ್ವಾಕಾಂಕ್ಷೆ ಯೋಜನೆ ಅಂತ ಹೇಳಿ ಮಾರ್ಪಾಡುಗಳನ್ನು ಕೂಡ ನಾವು ಮಾಡಿ ಈಗಾಗಲೇ DPR ಕೂಡ ಮಾಡಿದ್ವಿ. ಈಗ ರಾಜ್ಯ ಸರ್ಕಾರ ಅದನ್ನು ತೆಗೆದುಕೊಂಡು ಕೇಂದ್ರ ಸರ್ಕಾರಕ್ಕೆ ಅದರ ಪ್ರಸ್ತಾವನೆಯನ್ನು ಕಳಿಸಿದರೆ ಖಂಡಿತವಾಗೂ ನದಿ ಜೋಡಣೆಯ ಕಾರ್ಯಕ್ರಮಕ್ಕೆ ಅದನ್ನು ಸೇರಿಸಿ ಅದನ್ನು ನಮ್ಮ ಜಿಲ್ಲೆಗೆ ಬೇಡ್ತಿ ವರದಾ ಜೋಡಣೆಯ ಒಂದು ಯೋಜನೆಗೆ ಏನೆಲ್ಲ ಅನುಮತಿಗಳನ್ನು ಪಡ್ಕೋಬೇಕಾಗತ್ತೆ ಅಂತ ನಮ್ಮ ಎನ್ವೈರ್ಮೆಂಟು, ಪರಿಸರ ಅವೆಲ್ಲ ಅವುಗಳ ಕ್ರಮ ತೆಗೆದುಕೊಳ್ಳೋದಕ್ಕೆ ರಾಜ್ಯ ಸರ್ಕಾರ ಭಾಳ ಆಸಕ್ತಿ ವಹಿಸ್ಬೇಕಾಗತ್ತೆ, ಮುಂದೆ ಬರಬೇಕಾಗತ್ತೆ. ಆ ಕೆಲಸ ಆತಂದರೆ ಖಂಡಿತವಾಗೂ ರಾಜ್ಯ ಸರ್ಕಾರಕ್ಕೂ ಕೂಡ ನಾವು ಕೈ ಜೋಡಿಸ್ತೇವೆ. ಅದು ಕೇಂದ್ರಕ್ಕೆ ಬಂದ ಮೇಲೆ ಅವ್ರ ಸಹಾಯವನ್ನು ಪಡ್ಕೊಂಡು ಇದರಲ್ಲಿ ರಾಜಕಾರಣ ಇಲ್ಲದೆ ರೈತರ ವಿಚಾರದಲ್ಲಿ ರಾಜಕಾರಣ ಬೇಕಾಗಿಲ್ಲ. ಎಲ್ಲ ಪಕ್ಷಗಳು, ರೈತ ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿಲ್ಲ, ಆದರೆ ಎಲ್ಲ ಪಕ್ಷಗಳು ರೈತನಿಗೆ ಸೇರಿದವು. ಹೀಗಾಗಿ ಅದರ ಬಗ್ಗೆ ನಾವು ಮೊದಲಿಂದನೂ ನಮ್ಮ ಬದ್ಧತೆ ಇದೆ. ಆ ಕೆಲಸವನ್ನು ನಾವು ಖಂಡಿತವಾಗೂ ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ಇನ್ನು ಮೆಡ್ಲೇರಿ ಕೆರಿದು ಹೇಳಿದ್ದಾರೆ, ಅದು ಭಾಳ ವರ್ಷದ ಬೇಡಿಕೆ ಇತ್ತು. ನಾನು ಮುಖ್ಯಮಂತ್ರಿ ಇದಕ್ಕೆ ಅನುಮೋದನೆ ಕೊಟ್ಟು ಕೆಲಸನೂ ಕೂಡ ಪ್ರಾರಂಭ ಆಗಿತ್ತು. ಇನ್ನೇನು ಭಾಳ ಕೆಲಸ ಉಳಿದಿಲ್ಲ, ಇನ್ನೊಂದು 30% ಕೆಲಸ ಅಷ್ಟೇ ಉಳಿದೈತೆ. ಅದ್ರಾಗ ಪೈಪ್ ಜೋಡಣೆ ಇತ್ತು. ಅದನ್ನ ಈಗಾಗಲೇ ನಾನು ರಾಜ್ಯ ಸರ್ಕಾರ ಗಮನಕ್ಕೆ ತಂದಿದ್ದೇನೆ, ನೀರಾವರಿ ಸಚಿವರ ಗಮನಕ್ಕೆ ತಂದಿದ್ದೇನೆ. ಆದಷ್ಟು ಬೇಗನೆ ಅದನ್ನು ಕೂಡ ಮಾಡೋದಕ್ಕೆ ಒತ್ತಾಯವನ್ನು ಮಾಡ್ತೇನೆ. ಸಿಬಿಲ್ ಸ್ಕೋರದ್ದು ಅದು ಇಡೀ ದೇಶದಲ್ಲೇ ಆಗಬೇಕಾಗಿದೆ. ಅದರ ಹಣಕಾಸಿನ ಏನು ಪರಿಣಾಮ ಆಗತ್ತೆ ಅನ್ನೋದು ಚರ್ಚೆ ಆಗಬೇಕು. ಆದರೆ ಒಂದನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ, ಸಿಬಿಲ್ ಸ್ಕೋರ್ ಇಲ್ಲದೆ ರೈತರಿಗೆ ಏನು ಸಾಲ ಸಿಗಬೇಕು, ಅದು ಒಂದು ರೀತಿಯಲ್ಲಿ ಬೈ ಪ್ರಿನ್ಸಿಪಲ್ ಅದು ಒಪ್ಪುವಂಥದ್ದು. ಅದನ್ನು ನಾನು ಈಗಾಗಲೇ ಹಿಂದೆ ತಮ್ಮ ಒಂದು ಸಭೆಯಲ್ಲಿ ಅಲ್ಲಿ ರಾಣೆಬೆನ್ನೂರು ತಾಲೂಕಿನ ಸಭೆಯಲ್ಲಿ, ಬ್ಯಾಡಗಿ ತಾಲೂಕು ಸಭೆಯಲ್ಲಿ ತಾವು ಮಾತನಾಡಿದಾಗ ಅದನ್ನು ಈಗಾಗಲೇ ನಾನು ಕೇಂದ್ರ ಹಣಕಾಸಿನ ಸಚಿವರ ಗಮನಕ್ಕೆ ತಂದಿದ್ದೇನೆ. ಒಂದು ಚರ್ಚೆ ಮಾಡೋದಕ್ಕೆ ಸಮಯ ಅವಕಾಶ ಕೇಳಿದ್ದೇನೆ. ಅದನ್ನು ಆದಷ್ಟು ಬೇಗನೆ ಹೋಗಿ ಅವ್ರು ಕನ್ವಿನ್ಸ್ ಮಾಡುವಂಥ ಕೆಲಸವನ್ನು ನಾನು ಮಾಡ್ತೇನೆ. ಯಾಕಂದರೆ Government of India, finance ministry ಮತ್ತು RBI ಎಲ್ಲರೂ ಸೇರಿ ಅದರ ನಿರ್ಣಯ ಮಾಡಬೇಕಾಗತ್ತೆ. ಅದು ಮತ್ತು ಗ್ಯಾರಂಟಿದೇನು ತಾವು ಹೇಳಿದಿರಿ, ಅವೆರಡು ವಿಷಯ ಒಂದೇ ಆಗಿದ್ದರಿಂದ ಆ ಸಿಬಿಲ್ ಸ್ಕೋರ್ ತೆಗೆದ್ರೆ ಇವೆಲ್ಲವೂ ಕೂಡ ಹೋಗ್ಬಿಡ್ತೈತೆ ಅದ್ರ ಜೊತೆಗೆ. ಅದ್ರ ಬಗ್ಗೆಯೂ ಕೂಡ ನಾನು ಹಣಕಾಸಿನ ಸಚಿವರಿಗೆ ಆಗಲೇ ಒಂದು ರೌಂಡ್ ಚರ್ಚೆ ಮಾಡಿದ್ದೇನೆ, ಸಮಯ ಕೇಳಿದ್ದೇನೆ, ಅಲಾಂಗ್ ವಿತ್ ಅಧಿಕಾರಿಗಳಿಗೆ ಚರ್ಚೆ ಮಾಡಬೇಕು ಅಂತ. ಅದನ್ನು ನಾನು ಒಬ್ಬನೇ ಮಾಡಿದ್ರೆ ಆಗಲ್ಲ, ಅದು ಎಲ್ಲ MPಗಳಿಗೆ ಒಂದು ಒಟ್ಟು ಅಭಿಪ್ರಾಯ ಮೂಡಿಸಿ ಒಂದು ಗ್ರೂಪಲ್ಲಿ ಹೋಗಿ ಆ ಕೆಲಸವನ್ನು ನಾವು ಖಂಡಿತವಾಗಿ ಮಾಡಬೇಕಂತ ಈಗ ನಮ್ಮೊಳಗೆ ನಾವು ಮಾತಾಡಿದ್ದೇವೆ. ಅದರ ಪರವಾಗಿ ಅದೊಂದು ದೊಡ್ಡ ಕ್ರಾಂತಿಕಾರಿ ಹೆಜ್ಜೆ ಆಗುತ್ತೆ. ಅದನ್ನು ಮಾಡೋದಕ್ಕೆ ಸರ್ವ ಪ್ರಯತ್ನ, ಸರ್ವಶಕ್ತಿ ನಾನು ಹಾಕ್ತೇನೆ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ.
ಸರ್, ಇದು ಮನವಿ ಕೊಡ್ತೇವೆ ನಿಮಗೆ. ಇದ್ರ ಜೊತೆಗೆ ವಿಶ್ವವಿದ್ಯಾಲಯ ನಮ್ಮ ಬಿಟ್ಟು ಹೊಂಟತಿ, ಮತ್ತು ಅದು ಹೋಗದಂಗೆ ನೋಡ್ಕೋಬೇಕು ಅನ್ನೋದು ನಮ್ಮ ಆಸೆ ಅಷ್ಟೆ. ಅದ್ರ ಬಗ್ಗೆ ಜಾಸ್ತಿ ಹೇಳಕ್ಕೆ ಒಲ್ಲೆ, ಯಾಕಂದ್ರೆ ಸಂಬಂಧಪಟ್ಟರು ತಮಗೆ ಮುಟ್ಸ್ಯಾರ, ತಮ್ಮ ಸರ್ಕಾರದಾಗ ಜಾರಿಯಾಗಿತ್ತು. ಈಗ ಕೊಡಾಕ ದುಡ್ಡಿಲ್ಲ ಅಂತೇಳಿ ಅದು ಏನೇನೋ ನೆವ ಹಾಕಿ ಅವನ್ನೆಲ್ಲ ಮಾತಾಡೋದು ಬೇಡ. ಯಾವುದೇ ಪರಿಸ್ಥಿತಿಯಾಗೂ ಹಾವೇರಿಯಾಗ ವಿಶ್ವವಿದ್ಯಾಲಯ ಉಳಿಬೇಕು. ಉಳಿಲಿಲ್ಲ ಅಂತಂದ್ರೆ ನಮ್ಮ ಹೋರಾಟ ಮತ್ತೆ ತೀವ್ರ ಆಕತಿ. ಒಮ್ಮೆ ಮಾಡ್ಯಾರ, ಎಲ್ಲ ನೋಡೇ ಮಾಡಿರ್ತಾರೆ ಮಾಡ್ಯಾರ, ಮತ್ತು ಅದನ್ನು ವಾಪಸ್ ತಗೊಳೋದು ಸರಿಯಲ್ಲ. ಅದಕ್ಕೆ ದಯಮಾಡಿ ಅದು ಉಳಿಬೇಕು ಅನ್ನೋದು ನಮ್ಮ ಒತ್ತಾಯ.